ಸರ್
ಮಿಸ್ಗೈಡ್ ಅಂದ್ರೆ ಇವಾಗ ನನ್ನ ಜೊತೆ ಬಂದಿರೋ ರವಿ ಮಂಡ್ಯ ಮತ್ತೆ ಕೆಂಪಣ್ಣ ಅವ್ರಿಗೆ ಕೇಳಿದ್ದೀನಿ ನಾನು.
ಹಾಂ ಸರ್, ಅವ್ರಿಗೂ ಸ್ಟೇಷನ್ಗೆ ಏನಕ್ಕೆ ಬಂದಿದ್ರು ಅವರು?
ನಾನು ಕೇಳಿದೆ, ಅವ್ನಿಗೆ ನಂಗೆ ಹೇಳಿಲ್ಲ, ನಮ್ಗೆ ಯಾರೋ ಆಪ್ತಿಯರು ಒಳಗಡೆ ಇದ್ದಾರೆ, ಮಾತಾಡ್ಸ್ಕೊಂಬರೋಣ ಅಂತ ಕರ್ಕೊಂಬಂದ್ರು.
ಹಾಂ, ಆಪ್ತರ ಹೆಸ್ರು ಏನಾದ್ರು ಹೇಳಿದ್ರಾ?
ನಂಗೇನು ಹೇಳಿಲ್ಲ ಅದು.
ಆಪ್ತರ ಹೆಸ್ರು ನಿಮ್ಗೇನಾದ್ರು ಗೊತ್ತಿತ್ತಾ?
ಕರ್ಕೊಂಬಂದ್ರು, ನನಗೂ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಕರ್ಕೊಂಬಂದ್ರು, ಹೊರಗಡೆ ಬಂದ್ವಿ, ಅವ್ರೇನೋ ಡಿಸ್ಕಸ್ ಮಾಡ್ತಿದ್ರು, ನಾನು ಫೋನ್ ಯೂಸ್ ಮಾಡ್ತಾ ಇದ್ದೆ, ನಂಗೆ ಏನೋ ಗೊತ್ತಿಲ್ಲ.
ಆಪ್ತರ ಹೆಸ್ರು ಯಾರು ಅಂತ ಏನೂ ಗೊತ್ತಿಲ್ಲ. ಹಾಂ, ನೆಕ್ಸ್ಟು.
ಹೊರಗಡೆ ಬಂದ್ವಿ, ಬಂದ್ರೆ ಎಲ್ಲ ಜನ ಸ್ವಲ್ಪ ಹಲ್ಲೆ ಮಾಡಿದ್ರು. ಅಲ್ಲಿ ಜನ ಏನೋ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಏನೋ ನಾನು ಪಾರ್ಟಿಲಿ ಇನ್ವಾಲ್ವ್ಮೆಂಟ್ ಇದ್ದೀನಿ ಅಂತ.
ಹ್ಞೂ, ಓಕೆ.
ದಯವಿಟ್ಟು ಇಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಗ್ರಾಮಸ್ಥರಿಗೂ.
ಸೊ ಒಂದೇನಂತಂತಂದರೆ, ಗ್ರಾಮಸ್ಥರು ಹೇಳೋ ವಿಚಾರದ ಪ್ರಕಾರ ನೀವು ಬೆಳಗ್ಗೆ ಬಂದು ಪೊಲೀಸ್ನವ್ರಿಗೆ ಸ್ಟೇಟ್ಮೆಂಟ್ ಕೊಡ್ತೀರಾ.
ಹ್ಞೂ ಹಾಂ ಹಾಂ ಹಾಂ
ಸೊ ನಿಮ್ಮದು ಏನು ಯೂಟ್ಯೂಬರ್ಸ್ ಗ್ಯಾಂಗ್ ಇದೆ, ಯೂಟ್ಯೂಬರ್ಸ್ ನಿಮ್ಮದೇನು ಫ್ರೆಂಡ್ಶಿಪ್ ಫ್ರೆಂಡ್ ಸರ್ಕಲ್ ಇದೆ, ಅವ್ರು ಬೆಳಗ್ಗೆ ಬಂದು ಪೊಲೀಸ್ನವ್ರು ಕರೆಸ್ತಾರೆ, ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ.
ಹಾಂ
ಅದಾದಮೇಲೆ ಎರಡನೇ ರೌಂಡ್ ನೀವೇನಕ್ಕೆ ಬಂದ್ರಿ?
ಬೆಳಗ್ಗೆ ಬಂದು ಯಾವ ಯಾವ ಬೆಳಿಗ್ಗೆ ಸರ್?
ಬೆಳಗ್ಗೆ ಬೆಳಗ್ಗೆ ಬಂದು ಆ, ಮಂಡ್ಯ ರವಿ ಆಗಿರ್ಬೋದು, ಸಕ್ಕರೆನಾಡು ಕೆಂಪ ಆಗಿರ್ಬೋದು,
ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ಯಾ ನೀನು ಅಂತ. ಈಗ
ಹಾಂ ಹಾಂ ಹಾಂ
ಒಂದು ನಿಮಿಷ ಒಂದು ನಿಮಿಷ ಸಕ್ಕರೆನಾಡು ಕೆಂಪ ಆಗಿರ್ಬೋದು, ಅವರೆಲ್ಲ ಸರ್.
ಹ್ಞೂ ಮಿಸ್ಗೈಡ್ ಅಂದ್ರೆ ಇವಾಗ ನನ್ನ ಜೊತೆ ಬಂದಿರೋ ರವಿ ಮಂಡ್ಯ ಮತ್ತೆ ಕೆಂಪಣ್ಣ ಅವ್ರಿಗೆ ಕೇಳಿದ್ದೀನಿ ನಾನು.
ಹಾಂ ಸರ್, ಅವ್ರಿಗೂ ಸ್ಟೇಷನ್ಗೆ ಏನಕ್ಕೆ ಬಂದಿದ್ರು ಅವರು?
ನಾನು ಕೇಳಿದೆ, ಅವ್ನಿಗೆ ನಂಗೆ ಹೇಳಿಲ್ಲ, ನಮ್ಗೆ ಯಾರೋ ಆಪ್ತಿಯರು ಒಳಗಡೆ ಇದ್ದಾರೆ, ಮಾತಾಡ್ಸ್ಕೊಂಬರೋಣ ಅಂತ ಕರ್ಕೊಂಬಂದ್ರು.
ಹಾಂ, ಆಪ್ತರ ಹೆಸ್ರು ಏನಾದ್ರು ಹೇಳಿದ್ರಾ?
ನಂಗೇನು ಹೇಳಿಲ್ಲ ಅದು.
ಆಪ್ತರ ಹೆಸ್ರು ನಿಮ್ಗೇನಾದ್ರು ಗೊತ್ತಿತ್ತಾ?
ಕರ್ಕೊಂಬಂದ್ರು, ನನಗೂ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಕರ್ಕೊಂಬಂದ್ರು, ಹೊರಗಡೆ ಬಂದ್ವಿ, ಅವ್ರೇನೋ ಡಿಸ್ಕಸ್ ಮಾಡ್ತಿದ್ರು, ನಾನು ಫೋನ್ ಯೂಸ್ ಮಾಡ್ತಾ ಇದ್ದೆ, ನಂಗೆ ಏನೋ ಗೊತ್ತಿಲ್ಲ.
ಆಪ್ತರ ಹೆಸ್ರು ಯಾರು ಅಂತ ಏನೂ ಗೊತ್ತಿಲ್ಲ. ಹಾಂ, ನೆಕ್ಸ್ಟು.
ಹೊರಗಡೆ ಬಂದ್ವಿ, ಬಂದ್ರೆ ಎಲ್ಲ ಜನ ಸ್ವಲ್ಪ ಹಲ್ಲೆ ಮಾಡಿದ್ರು. ಅಲ್ಲಿ ಜನ ಏನೋ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಏನೋ ನಾನು ಪಾರ್ಟಿಲಿ ಇನ್ವಾಲ್ವ್ಮೆಂಟ್ ಇದ್ದೀನಿ ಅಂತ.
ಹ್ಞೂ, ಓಕೆ.
ದಯವಿಟ್ಟು ಇಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಗ್ರಾಮಸ್ಥರಿಗೂ.
ಸೊ ಒಂದೇನಂತಂತಂದರೆ, ಗ್ರಾಮಸ್ಥರು ಹೇಳೋ ವಿಚಾರದ ಪ್ರಕಾರ ನೀವು ಬೆಳಗ್ಗೆ ಬಂದು ಪೊಲೀಸ್ನವ್ರಿಗೆ ಸ್ಟೇಟ್ಮೆಂಟ್ ಕೊಡ್ತೀರಾ.
ಹ್ಞೂ ಹಾಂ ಹಾಂ ಹಾಂ
ಸೊ ನಿಮ್ಮದು ಏನು ಯೂಟ್ಯೂಬರ್ಸ್ ಗ್ಯಾಂಗ್ ಇದೆ, ಯೂಟ್ಯೂಬರ್ಸ್ ನಿಮ್ಮದೇನು ಫ್ರೆಂಡ್ಶಿಪ್ ಫ್ರೆಂಡ್ ಸರ್ಕಲ್ ಇದೆ, ಅವ್ರು ಬೆಳಗ್ಗೆ ಬಂದು ಪೊಲೀಸ್ನವ್ರು ಕರೆಸ್ತಾರೆ, ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ.
ಹಾಂ
ಅದಾದಮೇಲೆ ಎರಡನೇ ರೌಂಡ್ ನೀವೇನಕ್ಕೆ ಬಂದ್ರಿ?
ಬೆಳಗ್ಗೆ ಬಂದು ಯಾವ ಯಾವ ಬೆಳಿಗ್ಗೆ ಸರ್?
ಬೆಳಗ್ಗೆ ಬೆಳಗ್ಗೆ ಬಂದು ಆ, ಮಂಡ್ಯ ರವಿ ಆಗಿರ್ಬೋದು, ಸಕ್ಕರೆನಾಡು ಕೆಂಪ ಆಗಿರ್ಬೋದು,
ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ಯಾ ನೀನು ಅಂತ. ಈಗ
ಹಾಂ ಹಾಂ ಹಾಂ
ಒಂದು ನಿಮಿಷ ಒಂದು ನಿಮಿಷ ಸಕ್ಕರೆನಾಡು ಕೆಂಪ ಆಗಿರ್ಬೋದು, ಅವರೆಲ್ಲ
ಹ್ಞೂ
ಹುಡುಗಿಗೆ ಇದೆ ಸರ್, ನಾನು ಅದ್ರ ಬಗ್ಗೆ ನಾನು ಹೋರಾಟ ಮಾಡ್ತೀನಿ ನಾನು ಸರ್, ಅವ್ರ ಜೊತೆ ಇರಲ್ಲ ಅಂತ ಅವನು ಒಪ್ಕೊಂಡವನೆ. ಆಯಿತು ಅಂತ ಹೇಳಿ ಆಯಿತು ಅಂತ ನಾವು ಆಯಿತು ಬಿಡಪ್ಪ, ಇನ್ಮೇಲೆ ನೋಡಪ್ಪ, ಇದು ನಮ್ಮ ಊರಿನ ಮಾನ ಮರ್ಯಾದೆ ಪ್ರಶ್ನೆ, ಇದಕ್ಕೆ ತಲೆ ಹಾಕ್ಬೇಡ ಇದಕ್ಕೆ. ಇಲ್ಲ ಬಿಡಿ ಸರ್, ನಾನು ಗೊತ್ತಿಲ್ಲ, ನಾನು ಅನಧಿಕೃತವಾಗಿ ಇಲ್ಲಿಗೆ ಬಂದಿರೋದು, ನಾನು ನನಗೂ ಇದಕ್ಕೆ ಸಂಬಂಧ ಇಲ್ಲ ಸರ್, ನಾನು ಅವ್ರನ್ನ ಇದನ್ನ ಮಾಡ್ತೀನಿ ಅಂತ ಬೇಕಾದ್ರೆ ಅವನು ಕರೆದು ಮಾತಾಡ್ತೀನಿ.
ನೀವು ಒಂದು ಕರ್ಸಿ ಅವನ್ನ.
ಸಿಕ್ಕರು, ಬನ್ನಿ ಜೊತೆಲಿ ಹೋಗೋಣ ಅಂದ್ರು. ಮಾಡಿ ಕಡೆ ಬೆಂಗಳೂರು ಕಡೆ ಹೋಗ್ತಾ ಇದ್ವಿ, ಬಲ್ಲಿ ಯಾರು ಒಳಗೆ ಕೂತಿದಾರೆ ಮಾತಾಡ್ಸೋಣ ಅಂತ ಕರೆದ್ರು. ಇಷ್ಟೇ ಆಗಿರೋದು.
ಏ ಸುಮ್ಮನಿರಪ್ಪ.
ಸೊ ಗ್ರಾಮ
ಕ್ಲಾರಿಟಿ ಸಿಗ್ತಾ ಎಲ್ರಿಗೂ.
ಒಂದು ನಿಮಿಷ, ಗ್ರಾಮಸ್ಥರು
ಇವತ್ತು ನಂದು ಇನ್ವಾಲ್ವ್ಮೆಂಟ್ ಇಲ್ಲ ಈ ಕೇಸಲ್ಲಿ ಅಂತ ಹೇಳಕ್ಕೆ ಬಂದಿದ್ದೆ, ಸ್ಟೇಟ್ಮೆಂಟ್ ಕೊಟ್ಟಾಯ್ತು, ಎಲ್ಲಾನು ಕೊಟ್ಟಿದ್ದೀನಿ.
ಹಾ, ಇವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ.
ಯಾರು ಇದು ಕಾನೂನು ಮುಖಾಂತರ ಅದೇನಾಗುತ್ತೆ ಕ್ರಮ ತಗೋತಾರೆ, ಎಲ್ಲ ನ್ಯೂಸ್ ಸೆಕ್ಷನ್ ಆಗುತ್ತೆ, ಎಲ್ಲಾನು ಸತ್ಯ ಸತ್ಯಾಂಶ ಹೊರಗಡೆ ಬರುತ್ತೆ.
ಸೊ
ಅಲ್ಲಿವರೆಗೂ ವೇಟ್ ಮಾಡಿ.
ಸೊ ಗ್ರಾಮಸ್ಥರು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ಈ ಕೇಸ್ನ ಮುಚ್ಚಾಕಕ್ ಬಂದಿದ್ದೀರಾ ನೀವು, ಅವ್ರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ ಅಂತ ಹೇಳ್ತಿದ್ದಾರೆ.
ಖಂಡಿತ ನಾನು ಯಾರು ತಪ್ಪು ಮಾಡೋರು ಅವ್ರ ವಿರುದ್ಧ ನಾನು ನಾನೇ ಸಪೋರ್ಟ್ ಮಾಡ್ಲಿ ಅವ್ರಿಗೆ. ಯಾರು ತಪ್ಪು ಮಾಡವ್ರೆ, ಒಂದು ಹೆಣ್ಣು ಮಗು ಅನ್ಯಾಯ ಆಗೈತೆ, ನಾನು ನಿಂತ್ಕೋತೀನಿ ಅಣ್ಣ. ನಮ್ಮ ಮನೇಲಿ ಹೆಣ್ಮಕ್ಳವ್ರೆ, ನಾನು ಇಲ್ಲಿ ಬರ್ತೀನಿ, ನಾನು ಹೋರಾಟ ಮಾಡ್ತೀನಿ, ಉಪವಾಸ ಸತ್ಯಾಗ್ರಹ ಕೂತ್ಕೋತೀನಿ.
ನಿನ್ನೆ ನಿನ್ನೆ ಅವ್ರ ಕಿವಿಗೆ ಬಿದ್ದಿದೆಯಂತೆ.
ಯಾಕೆ ನಾ
ಯೂಟ್ಯೂಬರ್ಸ್ ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಬೇರೆಯವ್ರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಿದ್ದು ಅವ್ರ ಕಿವಿಗೆ ಬಿದ್ದಿದೆ, ಅದಕ್ಕೋಸ್ಕರ ನಾವು ದಂಗೆ ಎದ್ದಿದ್ದು ಅಂತ ಹೇಳ್ತಿದ್ದಾರೆ.
ಇಲ್ಲಿ ತಪ್ಪು ಮಾಡಿದ್ರೆ ನನ್ನ ನನ್ನ ಆಪ್ತಿ ಆದ್ರೂ ಕೂಡ ಅವನ ಅಪೋಸಿಟ್, ನಾನು ಅವನ ವಿರುದ್ಧವಾಗಿ ನಿಂತ್ಕೊಂಡು ನಾನು ಹೋರಾಟ ಮಾಡ್ತೀನಿ ಅಣ್ಣ, ನಿಮ್ ಜೊತೆ ನಾನು ಬರ್ತೀನಿ ನಾನು ಹೋರಾಟಕ್ಕೆ. ತಪ್ಪು ಯಾರೇ ಮಾಡ್ಲಿ, ತಪ್ಪು ತಪ್ಪೇ.
ಸೊ ನಿನ್ನೆ ಆಗಿದ್ದಂತೂ ನಿಜ, ಏನಾಗಿದೆ ಅಂತಾನೋ ಅದೆಲ್ಲ ನಿಜ.
ಹ್ಮ್ ಮಿಸ್ಗೈಡ್ ಆಗಿದೆ ಅಷ್ಟೇ.
ಸೊ ನೀವು ಮಿಸ್ಗೈಡ್ ಇಂದ ಬಂದಿದ್ದೀರಾ.
ಹೌದು.
ಸರಿ, ಓಕೆ.
ಏ, ಒಂದ್ ನಿಮಿಷ ಇರ್ರಿ.
ಹ್ಮ್
ಸರ್, ಇವಾಗ ಯಾರು ಕಂಪ್ಲೇಂಟ್ ಕೊಟ್ಟಿದ್ರೇನ್ರಿ?
ಇರ್ರಿ, ನೀವು ಯಾರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ?
ಇಲ್ಲ ಇಲ್ಲ ಕಂಪ್ಲೇಂಟ್
ಏನಕ್ಕೆ ಬಂದ್ರಿ ಸ್ಟೇಷನ್ಗೆ ಈಗ?
ಎಫ್ ಏನ್ ನೀವು ಇವತ್ತು ಇವತ್ತು ಬಂದಿದ್ದೀವಿ ಸ್ಟೇಷನ್ ಏನಕ್ಕೆ ಬಂದಿರ ಸರ್? ಅಷ್ಟು ಹೇಳಿ ಸರ್.
ಅದು ನಾವು ಮಾತಾಡಕ್ ಬಂದಿದ್ವಿ, ಮಹೇಶ್ ಸರ್ ಜೊತೆ ಮಾತಾಡಿದೀವಿ. ಅದು ಕಾನೂನು ಮುಖಾಂತರ ನಿಮ್ಗೆ ಅದು ಹೇಳಿಕೆ ಗೊತ್ತಾಗುತ್ತೆ ಆಮೇಲೆ.
ಅಲ್ಲಲ್ಲಿ ಈ ಕಂಪ್ಲೇಂಟ್ ಕೊಟ್ಟಿದ್ರೆ ಎಫ್ I R.
ಸರ್, ಇವ್ರದ್ದು Involvement ಬರ್ತಾ ಇತ್ತು, ಇವ್ರ ನೇಮ್ ಬರ್ತಾ ಇತ್ತು ಅದ್ರಲ್ಲಿ.
ಹಾಂ ಹಾಂ
ಸೊ ಅದಕ್ಕೋಸ್ಕರ ನಮ್ ನೇಮ್ ಯಾವ್ದು ಇಲ್ಲ ಸರ್ ಇದ್ರಲ್ಲಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಯಾವ್ದೋ ಪ್ರಮೋಷನ್
ನನ್ಗೆ ಯಾರ
ಈಗ ನಿಮ್ಗೆ ಅಲ್ಲೇ ಆಗಿರೋದಕ್ಕೇನು ಕಂಪ್ಲೇಂಟ್, ನೀವು ಅಲ್ಲೇ ಆಗಿರೋ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ?
ಇದ್ರಪ್ಪ ಇಲ್ಲ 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 ಸರ್, ನಾನು ಯಾವ್ದೋ ಒಂದು ಪ್ರಮೋಷನ್ಗೆ ಹೋಗಿದ್ದೆ.
ಎನ್ ಸಿ ಆರ್ ಮಾಡಿದೀವಿ ನಾವು.
ಪ್ರಮೋಷನ್ ಇಂದ ಹಿಂಗೆ ರಿಟರ್ನ್ ಬರ್ಬೇಕಾದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ದಿರೋ ವಿಚಾರಕ್ಕೆ ನನ್ನ ಮೇಲೆ ಅಲ್ಲೇ ಆಯ್ತು. ನನ್ನ ನೇಮ್ ಬರ್ತಾ ಇದೆ, ನನ್ನ ಮೇಲೆ ಮತ್ತೆ ಎಫ್ I R ಆಗ್ತಾ ಇದಾರೆ ಅಂತ ನೇಮ್ ಬಂದಿದೆ.
ಹಾಂ
ಸೊ ನನಗೆ ನಾನು ಇದಕ್ಕೂ ನನಗೂ ಸಂಬಂಧ ಏನಿಲ್ಲ ಸರ್. ಈ ಕೇಸ್ ಏನು ಅನ್ನೋದೇ ನನಗೆ ಗೊತ್ತಿಲ್ಲ. ಇದೊಂದೇ ಸ್ಟೇಟ್ಮೆಂಟ್ ಕೊಟ್ಟಿರೋದು, ಇದೇ ಲಾಸ್ಟ್ ಸ್ಟೇಟ್ಮೆಂಟ್ ಸರ್.
ಯಾವ್ದು?
ಯಾವುದೇ ರೀತಿ ಕಂಪ್ಲೇಂಟ್ ಆಗ್ಲಿ ಇನ್ನೊಂದಾಗ್ಲಿ ಯಾರ ಮೇಲೂ ಕೊಡ್ಲಿಲ್ಲ ಸರ್. ಆಯ್ತಾ
ಓಕೆ,
ನೀವು ಅವ್ರ ಪರವಾಗಿ ಬಂದಿರೋದಕ್ಕೆ ನೀವು ಕ್ಷಮೆ ಕೇಳ್ಬೇಕು ಇವಾಗ.
ಯಾರು ಅವ್ರ ಪರವಾಗಿ ಬಂದಿದ್ದಕ್ಕೆ
ಸರ್? ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಹೇಳ್ತೀನಿ ಕೇಳೋಣ, ಒಂದ್ ನಿಮಿಷ ಹೇಳ್ತೀನಿ ಕೇಳೋಣ.
ಅಣ್ಣ
ಇರೋ ಇರೋ ಒಂದ್ ನಿಮಿಷ ಇರೋ ಒಂದ್ ನಿಮಿಷ. ಅಣ್ಣ, ಏನ್ ಗೊತ್ತೇನ್ರಣ್ಣ, ಈಗ ಅವನು ಒದೆ ನಮಗ್ ಗೊತ್ತೇ ಇಲ್ದಿರೋ ವಿಚಾರ ಒದೆ ತಿನ್ನ ಆಯ್ತಾ? ಅವ್ರ ಪರವಾಗಿ ನಾವು ಬರ್ಲೇ ಇಲ್ಲ. ನಾನೇ ಹೇಳ್ತೀನಿ, ಬೇಜಾರ್ ಮಾಡ್ಕೊಬಿಡ್ರಿ ಯಾರು. ಆ ನನ್ನ ಮಕ್ಕಳಿಗೆ ಇನ್ನೂ ದೊಡ್ಡ ಶಿಕ್ಷೆ ಆಗ್ಲಿ ಅಂತ ನನ್ನ ಮಕ್ಕಳನ್ನ ಗಲ್ಲಿಗೆ ಹಾಕಿದ್ರು ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಹಾಕ್ಲಿ ನನ್ನ ಮಕ್ಕಳು, ನಾವೇ ಪರವಾಗಿ ನಾವೇ ನಮ್ಮ ಇದರಿಂದ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ನಿಮ್ ನಿಮ್ಮ ನಿಮ್ಮ ಇಷ್ಟು ಜನದ ಜೊತೆ ನಾವಿರ್ತೀವಿ. ಆಯ್ತಾ? ಕೇಳಿ ಒಂದ್ ನಿಮಿಷ ಕೇಳಿ ಆಯ್ತಾ? ಅಂತ ನನ್ನ ಮಕ್ಕಳನ್ನ ಇನ್ನೂ ದೊಡ್ಡ ಇದ್ ಮಾಡಾಗ್ಲಿ. ಅವ್ರ ಪರವಾಗಿ ಮಾತ್ರ ಅವ್ನು ಬಂದಿಲ್ಲ, ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ ಅವ್ನು ಬಂದಿಲ್ಲ.
ಓಕೆ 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 ಇರಿ.
ಅಣ್ಣ, ನನಗೆ ಯಾರು ಹಲ್ಲೆ ಮಾಡಿ ಅವ್ರಿಗೆ ಬಂದು ಕ್ಷಮೆ ಕೇಳಿ ಅಣ್ಣ, ನಂಗೂ ನಾನು ಕ್ಷಮೆ ಕೇಳ್ತೀನಿ, ಸರಿನಾ ಅಣ್ಣ?
ಹೆಂಗೆ ಯಾವ ತರ ಸರ್ ಬಂದೇ ಇಲ್ಲ? ಗೊತ್ತೇ ಇಲ್ವಲ್ಲ, ಗೊತ್ತೇ ಇಲ್ಲ, ಗೊತ್ತೇ ಇಲ್ವಲ್ಲ. ಅವನು ಪರವಾಗಿ ಬರಕ್ ಗೊತ್ತಿಲ್ಲ ಅಣ್ಣ.
ಈಗ ಇದು ಕೇಳಿದ್ರು ಕ್ಷಮೆ ಕೇಳೋದ್ ಬೇಡ ನೀನು.
ಒಂದ್ ನಿಮಿಷ ಕೇಳೋಣ, ಅವನಿಗೆ ವಿಷಯನೇ ಗೊತ್ತಿಲ್ವಲ್ಲ.
ವಿಶ್ವಣ.
ಹೋರಪ್ಪ ಹೋಗ.
ಬರ್ರಿ ಈ ಕಡೆಗೆ, ಆಚೆಗೆ ಬರಪ್ಪ ಈ ಕಡೆಗೆ.
ಅಲ್ಲ, ಎಲ್ಲಿ ನಾನು ಅದನ್ನ ಕೇಳ್ತಿರೋದು ಮೀಡಿಯಾ ಅಂತ. ನೀವು ನಾವು ಕ್ವಶನ್ ಕೇಳ್ತಾ ನೀವು.